ಎಲ್ರಿಗೂ ನಮಸ್ಕಾರ, ಸ್ವಾಗತ. ಇವತ್ ನಾವು ಆಹಾರ ಸುರಕ್ಷತೆಯ ಒಂದು ಬಹಳ ಮುಖ್ಯವಾದ ಕಾನ್ಸೆಪ್ಟ್ FATTOM ಬಗ್ಗೆ ಮಾತಾಡೋಣ. ಅಂದ್ರೆ ಆಹಾರದಲ್ಲಿ ಬ್ಯಾಕ್ಟೀರಿಯಾಗಳು ಯಾಕೆ, ಹೇಗೆ ಬೆಳೀತವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಲ್ವಾ?
ಹೌದು, ಖಂಡಿತ.
ನಮ್ಮ ಹತ್ರ ಇರೋ ಸೋರ್ಸ್ಗಳನ್ನ ನೋಡಿ ಆಹಾರನ ಸೇಫ್ ಆಗಿ ಇಡೋದ್ ಹೇಗೆ ಅಂತ ತಿಳ್ಕೊಳ್ಳೋಣ. ಸರಿ, ಶುರು ಮಾಡೋಣವಾ?
ಮಾಡೋಣ. ಈ FATTOM ಅಕ್ಷರಾಶಃ ಆರು ಮುಖ್ಯವಾದ ಸ್ಥಿತಿಗಳನ್ನ ಹೇಳುತ್ತೆ. ಅಂದ್ರೆ food, acidity, temperature, time, oxygen ಮತ್ತೆ ಮಾಯಿಶ್ಚರ್.
ಓ, ಸರಿ. FATTOM.
ಹೌದು. ಈ HACCP, ISO 2200 ತರದ ಫುಡ್ ಸೇಫ್ಟಿ ಸಿಸ್ಟಮ್ಸ್ ಇದೆಯಲ್ಲ, ಅಲ್ಲಿ ಈ ಅಂಶಗಳನ್ನ ಅರ್ಥ ಮಾಡಿಕೊಂಡು ಕಂಟ್ರೋಲ್ ಮಾಡೋದೇ ಬೇಸಿಸ್. ಅದು ತುಂಬಾ ಮುಖ್ಯ.
ಸರಿ, ಹಾಗಾದ್ರೆ ಒಂದೊಂದಾಗಿ ನೋಡೋಣ. ಮೊದಲನೇದು ಎಫ್, ಫುಡ್, ಅಂದ್ರೆ ಆಹಾರ. ಇದು ತುಂಬಾ ಸಿಂಪಲ್ ಅನ್ಸುತ್ತೆ ಅಲ್ವಾ? ಬ್ಯಾಕ್ಟೀರಿಯಾ ಬೆಳೆಯೋಕೆ ಅದಕ್ಕೆ ಶಕ್ತಿ ಬೇಕು, ಪೋಷಕಾಂಶಗಳು ಬೇಕು.
ನಿಜ. ಅದಕ್ಕೆ ಈ ಪ್ರೋಟೀನ್ ಜಾಸ್ತಿ ಇರೋ ಆಹಾರಗಳಿಲ್ಲ, ಮಾಂಸ, ಕೋಳಿ, ಮೀನು, ಹಾಲು, ಆಮೇಲೆ ಬೇಯಿಸಿದ ಅನ್ನ, ಪಾಸ್ತಾ, ಇವುಗಳನ್ನ ಪೊಟೆನ್ಷಿಯಲಿ ಹಜಾರ್ಡಸ್ ಫುಡ್ಸ್ ಅಂದ್ರೆ PHF ಅಂತ ಕರೀತಾರೆ. ಯಾಕಂದ್ರೆ ಬ್ಯಾಕ್ಟೀರಿಯಾಗಳಿಗೆ ಇದು ಒಳ್ಳೆ ಊಟ ಇದ್ದ ಹಾಗೆ.
ಓ, ಅದಕ್ಕೆ ನಾವು ಬೇಗ ಕೆಡೋದು. ಸರಿ ಸರಿ. ಇವುಗಳನ್ನ ಸರಿಯಾಗಿ ಸ್ಟೋರ್ ಮಾಡ್ಬೇಕು, ಹ್ಯಾಂಡಲ್ ಮಾಡ್ಬೇಕು.
ಖಂಡಿತ. ಅದು ಮೊದಲನೇ ಪಾಠ. ಇನ್ನು ಎರಡನೇದು ಆಸಿಡಿಟಿ, ಅಂದ್ರೆ ಆಮ್ಲೀಯತೆ. pH level ಅಂತೀವಲ್ಲ ಅದು.
ಹಾ, pH.
ಹೆಚ್ಚಿನ ಬ್ಯಾಕ್ಟೀರಿಯಾಗಳು ಅವು ನ್ಯೂಟ್ರಲ್ ಅಥವಾ ಸ್ವಲ್ಪ ಕಡಿಮೆ ಆಸಿಡ್ ಇರೋ ಜಾಗದಲ್ಲಿ, ಅಂದ್ರೆ pH 4.6 ಇಂದ 7.5ರ ಒಳಗೆ ಆರಾಮಾಗಿ ಬೆಳೀತವ.
ಹಾಗಾದ್ರೆ ನಾವು ಉಪ್ಪಿನಕಾಯಿ ಹಾಕ್ತೀವಲ್ಲ, ನಿಂಬೆ ರಸ ಎಲ್ಲ ಬಳಸ್ತೀವಿ, ಅದೆಲ್ಲ ಜಾಸ್ತಿ ಆಸಿಡ್ ಅಲ್ವಾ? pH 4.6ಗಿಂತ ಕಡಿಮೆ ಇರುತ್ತೆ.
ಹೌದು ಹೌದು.
ಸೊ ಅವು ಸೇಫ್ ಅಂತಾನಾ?
ಬಹುತೇಕವಾಗಿ ಹೌದು. ಆ ಜಾಸ್ತಿ ಆಮ್ಲೀಯತೆ ಇದೆಯಲ್ಲ, ಅದು ತುಂಬಾ ರೋಗಕಾರಕ ಬ್ಯಾಕ್ಟೀರಿಯಾಗಳ ಬೆಳವಣಿಗೆನ ನಿಲ್ಲಿಸುತ್ತೆ. ಅದಕ್ಕೆ ಉಪ್ಪಿನಕಾಯಿ ಹಾಕೋದು ಒಂದು ಒಳ್ಳೆ ಪ್ರಿಸರ್ವೇಷನ್ ಮೆಥಡ್. ಆದ್ರೆ ಇಲ್ಲೊಂದು ವಿಷಯ ಇದೆ. ಈಸ್ಟ್, ಮೋಲ್ಡ್ ಅಂದ್ರೆ ಬೂಸ್ಟೆ ಇದೆಯಲ್ಲ, ಅವು ಸ್ವಲ್ಪ ಕಡಿಮೆ pHನಲ್ಲೂ ಬೆಳಿಬೋದು. ಅದನ್ನೂ ಗಮನದಲ್ಲಿಡಬೇಕು.
ಓಕೆ. ಈಗ ಮೂರನೇ ಅಕ್ಷರ ಟಿ, ಟೆಂಪ್ರೇಚರ್, ಅಂದ್ರೆ ತಾಪಮಾನ. ಇದು ಮಾತ್ರ ಎಲ್ರಿಗೂ ಗೊತ್ತಿರೋ ವಿಷಯ ಅನ್ಸುತ್ತೆ. ಡೇಂಜರ್ ಝೋನ್ ಅಂತಾರಲ್ಲ, 5 ಡಿಗ್ರಿ ಸೆಲ್ಸಿಯಸ್ ಇಂದ 60 ಡಿಗ್ರಿವರೆಗೆ.
ಹೌದು, 5ರಿಂದ 60 ಡಿಗ್ರಿ ಸೆಲ್ಸಿಯಸ್, ಅಥವಾ ಫ್ಯಾರನ್ಹೈಟ್ನಲ್ಲಿ ಹೇಳೋದಾದ್ರೆ 41ರಿಂದ 140. ಇದನ್ನ ಟೆಂಪರೇಚರ್ ಡೇಂಜರ್ ಝೋನ್, TDZ ಅಂತಾರೆ.
ಯಾಕಂದ್ರೆ ಈ ರೇಂಜ್ನಲ್ಲಿ ಬ್ಯಾಕ್ಟೀರಿಯಾ ತುಂಬಾ ಫಾಸ್ಟಾಗಿ ಮಲ್ಟಿಪ್ಲೈ ಆಗತ್ತೆ ಅಲ್ವಾ?
ಎಕ್ಸಾಕ್ಟ್ಲಿ. ಅದರಲ್ಲೂ ನಮ್ಮ ದೇಹದ ಉಷ್ಣಾಂಶ ಇದೆಯಲ್ಲ, 37 ಡಿಗ್ರಿ ಸೆಲ್ಸಿಯಸ್ ಸುತ್ತಮುತ್ತ, ಅದು ಅವುಗಳಿಗೆ ಬೆಸ್ಟ್ ಟೆಂಪರೇಚರ್. ಬೆಳವಣಿಗೆ ಪೀಕ್ನಲ್ಲಿರುತ್ತೆ.
ಅಯ್ಯೋ, ಅದಕ್ಕೆ ಅಡುಗೆ ಮಾಡಿದ ಆಹಾರವನ್ನು ತಣ್ಣಗೆ ಇಡಬೇಕು, ಇಲ್ಲಾಂದ್ರೆ ಬಿಸಿಯಾಗ್ನೇ ಇಡಬೇಕು ಅಂತ ಹೇಳೋದು.
ಖಂಡಿತ. ತಣ್ಣಗಿದ್ರೆ 5 ಡಿಗ್ರಿ ಸಿಗಿಂತ ಕೆಳಗಡೆ, ಬಿಸಿ ಇದ್ರೆ 60 ಡಿಗ್ರಿ ಸಿಗಿಂತ ಮೇಲೆ. ಈ ರೂಲ್ಸ್ ಹಿಂದೆ ಇರೋ ಸೈನ್ಸ್ ಇದೆ.
ಸರಿ, ಈಗ ಇನ್ನೊಂದು ಟಿ ಇದೆ, ಅದು ಟೈಮ್, ಅಂದ್ರೆ ಸಮಯ. ಇದು ಕೇಳೋಕೆ ಸ್ವಲ್ಪ ಭಯಾನಕವಾಗಿದೆ.
ಹೌದು, ಯಾಕೆಂದ್ರೆ ಸರಿಯಾದ ಟೆಂಪರೇಚರ್ನಲ್ಲಿ, ಅಂದ್ರೆ ಆ ಡೇಂಜರ್ ಝೋನ್ನಲ್ಲಿ ಕೆಲವು ಬ್ಯಾಕ್ಟೀರಿಯಾಗಳು ಪ್ರತಿ 20 ನಿಮಿಷಕ್ಕೆ ಒಂದ್ಸಲ ಡಬಲ್ ಆಗ್ತವೆ, ಗೊತ್ತಾ?
ಏನು, ಪ್ರತಿ 20 ನಿಮಿಷಕ್ಕಾ?
ಹೌದು. ಒಂದೇ ಒಂದು ಬ್ಯಾಕ್ಟೀರಿಯಾ ಇದ್ರೂ ಕೆಲವು ಗಂಟೆಗಳಲ್ಲಿ ಲಕ್ಷಾಂತರ ಆಗ್ಬಿಡ್ಬೋದು.
ಅಬ್ಬಬ್ಬಾ! ಅಂದ್ರೆ ಈಗ ನಾವು ಮನೇಲಿ ಅಡ್ಗೆ ಮಾಡಿ ಸ್ವಲ್ಪ ಹೊತ್ತು ಹೊರಗಿಡ್ತೀವಲ್ಲ, ಅದು ಕೆಲವು ಗಂಟೆಗಳಾದ್ರೆ ಅಪಾಯಕಾರಿಯಾಗ್ಬಿಡುತ್ತಾ?
ಖಂಡಿತ ಆಗಬಹುದು. ಅದಕ್ಕೆ ಸಾಮಾನ್ಯ ರೂಲ್ ಏನಂದ್ರೆ, ಆಹಾರ ಡೇಂಜರ್ ಝೋನ್ನಲ್ಲಿ 4 ಗಂಟೆಗಿಂತ ಜಾಸ್ತಿ ಇದ್ರೆ ಅದನ್ನ ಸೇಫ್ ಅಲ್ಲ ಅಂತಾನೆ ಪರಿಗಣಿಸಬೇಕು.
ಓ, 4 ಗಂಟೆನಾ?
ಹೌದು. ಅದಕ್ಕೆ HACCP ಸಿಸ್ಟಮಲ್ಲಿ ಈ ಟೈಮ್ ಟೆಂಪರೇಚರ್ ಕಂಟ್ರೋಲ್ ಇದೆಯಲ್ಲ, ಅದನ್ನ ಕ್ರಿಟಿಕಲ್ ಕಂಟ್ರೋಲ್ ಪಾಯಿಂಟ್, CCP ಅಂತಾರೆ. ಅಂದ್ರೆ ಅಷ್ಟು ಮುಖ್ಯ ಅದು. ಆಹಾರ ಬೇಗ ಕೂಲ್ ಮಾಡೋದು ಇಲ್ಲ ಬಿಸಿಯಾಗಿರೋ ಹಾಗೆ ನೋಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್.
ಅರ್ಥ ಆಯ್ತು. ಈಗ ಓಗೆ ಬರೋಣ. ಆಕ್ಸಿಜನ್, ಆಮ್ಲಜನಕ. ಎಲ್ಲ ಬ್ಯಾಕ್ಟೀರಿಯಾಗಳಿಗೂ ಇದು ಬೇಕೇ ಬೇಕಾ?
ಇಲ್ಲ ಇಲ್ಲ, ಅಲ್ಲಿ ವೆರೈಟಿ ಇದೆ. ಕೆಲವಕ್ಕೆ ಬೇಕೇ ಬೇಕು, ಅವನ್ನ ಏರೋಬ್ಸ್ ಅಂತಾರೆ. ಇನ್ನು ಕೆಲವಕ್ಕೆ ಆಕ್ಸಿಜನ್ ಇದ್ರೆ ಸಾಯ್ತವೆ, ಅವು ಆನರೋಬ್ಸ್. ಉದಾಹರಣೆಗೆ ಆ ಬೊಟಿಲಿಸಮ್ ಮಾಡ್ತಲ್ಲ, ಕ್ಲಾಸ್ಟ್ರಿಡಿಯಂ ಬೊಟಿಲಿನಮ್.
ಓ, ಹೌದು.
ಅದು ಆಕ್ಸಿಜನ್ ಇಲ್ಲದ ಜಾಗದಲ್ಲಿ, ಅಂದ್ರೆ ಸರಿಯಾಗಿ ಸೀಲ್ ಮಾಡಿದ ಡಬ್ಬಿಗಳಲ್ಲಿ, ಅಲ್ಲಿ ಬೆಳಿಬೋದು.
ಅಯ್ಯೋ.
ಮತ್ತೆ ಕೆಲವಿವೆ, ಅವು ಫ್ಯಾಕಲ್ಟೇಟಿವ್ ಆನರೋಬ್ಸ್, ಅಂದ್ರೆ ಆಕ್ಸಿಜನ್ ಇದ್ರೂ ಬೆಳೀತವೆ, ಇಲ್ಲದಿದ್ರೂ ಬೆಳೀತವೆ, ಈ ಕೋಲಿ ತರ.
ಓ, ಅದಕ್ಕೆ ಇರಬೇಕು ಈ ವ್ಯಾಕ್ಯೂಮ್ ಪ್ಯಾಕೇಜಿಂಗ್, ಆಮೇಲೆ MAP, modified atmosphere packaging ಎಲ್ಲ ಮಾಡೋದು, ಆಕ್ಸಿಜನ್ ಕಂಟ್ರೋಲ್ ಮಾಡೋಕೆ.
ನಿಖರವಾಗಿ. ಆಕ್ಸಿಜನ್ ಲೆವೆಲ್ ಕಂಟ್ರೋಲ್ ಮಾಡಿ ಬ್ಯಾಕ್ಟೀರಿಯಾ ಬೆಳವಣಿಗೆನ ತಡೆಯೋಕೆ ಆ ಟೆಕ್ನಿಕ್ಸ್ ಬಳಸ್ತಾರೆ.
ಸರಿ, ಈಗ ಕೊನೆಯದು ಎಂ, ಮಾಯಿಶ್ಚರ್, ತೇವಾಂಶ.
ಹೌದು, ಇದನ್ನ ವಾಟರ್ ಆಕ್ಟಿವಿಟಿ ಅಂತ ಅಳತೆ ಮಾಡ್ತಾರೆ. ಇದು ಹೇಗೆ ಹೇಳೋದು, ಆಹಾರದಲ್ಲಿರುವ ನೀರು ಬ್ಯಾಕ್ಟೀರಿಯಾ ಬಳಸ್ಕೊಳ್ಳೋಕೆ ಎಷ್ಟು ಲಭ್ಯ ಇದೆ ಅಂತ ತೋರಿಸುತ್ತೆ. ಒಟ್ಟು ನೀರಿನ ಪ್ರಮಾಣ ಅಲ್ಲ, ಲಭ್ಯ ಇರೋ ನೀರು.
ಓ, ವಾಟರ್ ಆಕ್ಟಿವಿಟಿ. ಅದಕ್ಕೆ ಒಣ ಪದಾರ್ಥಗಳು ಜಾಸ್ತಿ ದಿನ ಇರೋದು ಅಲ್ವಾ? ಬಿಸ್ಕೆಟು, ಶೇಂಗಾ ಬೀಜ.
ಹೌದು ಹೌದು. ಯಾಕೆಂದ್ರೆ ಹೆಚ್ಚಿನ ಬ್ಯಾಕ್ಟೀರಿಯಾಗಳು ಬೆಳೆಯೋಕೆ ವಾಟರ್ ಆಕ್ಟಿವಿಟಿ ಕನಿಷ್ಠ 0.91 ಆದ್ರೂ ಬೇಕು.
0.91.
ಆದ್ರೆ ಮತ್ತಿಲ್ಲಿ ಬೂಸ್ಟ್ ಈಸ್ಟ್ ಬರುತ್ತೆ. ಅವು ಸ್ವಲ್ಪ ಕಡಿಮೆ AWನಲ್ಲೂ, ಅಂದ್ರೆ ಸುಮಾರು 0.6 ರಷ್ಟಿದ್ರೂ ಬೆಳಿಬಹುದು. ಅದಕ್ಕೆ ಆಹಾರವನ್ನು ಒಣಗಿಸೋದು, ಉಪ್ಪು ಹಾಕೋದು ಅಥವಾ ಸಕ್ಕರೆ ಜಾಸ್ತಿ ಸೇರಿಸೋದು, ಇದೆಲ್ಲ ವಾಟರ್ ಆಕ್ಟಿವಿಟಿಯನ್ನ ಕಡಿಮೆ ಮಾಡಿ ಆಹಾರ ಕೆಡದ ಹಾಗೆ ನೋಡ್ಕೊಳ್ಳೋ ವಿಧಾನಗಳು.
ವಾವ್! ಹಾಗಾದರೆ ಫ್ಯಾಟಮ್ ಅಂದ್ರೆ food, acidity, temperature, time, oxygen, moisture, ಈ ಆರನ್ನು ಅರ್ಥ ಮಾಡಿಕೊಂಡು ಕಂಟ್ರೋಲ್ ಮಾಡೋದೇ ಫುಡ್ ಸೇಫ್ಟಿಯ ಸೀಕ್ರೆಟ್.
ಖಂಡಿತವಾಗಿ. ಇದೇ ಆಹಾರ ಸುರಕ್ಷತಾ ತಂತ್ರಗಳ ಅಡಿಪಾಯ.
ನಾವು ಫ್ರಿಜ್ಜಲ್ಲಿ ಇಡೋದು, ಪಾಶ್ಚರೈಸೇಷನ್ ಮಾಡೋದು, ಒಣಗಿಸೋದು, ಪ್ಯಾಕ್ ಮಾಡೋದು, ಅಡುಗೆ ಮಾಡೋ ನಿಯಮಗಳು, ಸ್ಟೋರೇಜ್ ರೂಲ್ಸ್ ಎಲ್ಲದಕ್ಕೂ ಈ ಫ್ಯಾಟಮ್ ಪ್ರಿನ್ಸಿಪಲ್ಸ್ ಕಾರಣ. ಆ HSCPಯಲ್ಲಿ CCPಗಳನ್ನು ಕಂಡುಹಿಡಿಯೋಕೆ, ಪರಿಣಾಮಕಾರಿ ಕಂಟ್ರೋಲ್ಸ್ ಹಾಕೋಕೆ ಇದು ಬೇಕೇ ಬೇಕು.
ಸೊ ಫ್ಯಾಟಮ್ ಒಂದ್ ರೀತಿ ಕ್ಲಿಯರ್ ಫ್ರೇಮ್ವರ್ಕ್ ಕೊಡುತ್ತೆ. ಸುಮ್ನೆ ರೂಲ್ಸ್ ಫಾಲೋ ಮಾಡೋದಲ್ಲ, ಯಾಕೆ ಫಾಲೋ ಮಾಡ್ಬೇಕು ಅನ್ನೋ ಸೈನ್ಸ್ ಅರ್ಥ ಮಾಡ್ಕೊಳಕ್ಕೆ ಹೆಲ್ಪ್ ಆಗುತ್ತೆ.
ಹೌದು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಬರುತ್ತೆ ನೋಡಿ.
ಏನು?
ಈಗ ಫ್ಯಾಟಮ್ ಮುಖ್ಯವಾಗಿ ಬ್ಯಾಕ್ಟೀರಿಯಾದ ಬೆಳವಣಿಗೆ ಮೇಲೆ ಫೋಕಸ್ ಮಾಡುತ್ತೆ. ಆದರೆ ಆಹಾರದಿಂದ ಬರೋ ವೈರಸ್ಗಳಿವೆಯಲ್ಲ, ನೊರೋವೈರಸ್ ಥರ ಅಥವಾ ಪ್ಯಾರಸೈಟ್ಸ್, ಅವುಗಳ ಕಥೆ ಏನು?
ಹೌದಲ್ವಾ?
ಅವುಗಳಿಗೆ ಈ ಫ್ಯಾಟಮ್ ಫ್ಯಾಕ್ಟರ್ಸ್ ಅಷ್ಟೇ ಇಂಪಾರ್ಟೆಂಟಾ ಅಥವಾ ಅವುಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಬೇರೆ ವಿಧಾನ ಬೇಕಾ? ನಾವು ಫ್ಯಾಟಮ್ ಕಂಟ್ರೋಲ್ ಮಾಡೋದ್ರಿಂದ ಈ ಬೇರೆ ರಿಸ್ಕ್ಗಳ ಮೇಲೆ ಏನಾದರೂ ಪರೋಕ್ಷವಾಗಿ ಪರಿಣಾಮ ಬೀಳುತ್ತಾ? ಇದರ ಬಗ್ಗೆ ಯೋಚನೆ ಮಾಡಬಹುದು.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.